ನರಕ ಚತುರ್ದಶಿ. ನರಕ ಚತುರ್ದಶಿಯನ್ನು ಕಾಳಿಯಾ ಚೌದಸ್, ರೂಪ್ ಚೌದಸ್, ಛೋಟಿ ದೀಪಾವಳಿ, ನರಕ ನಿವಾರಣಾ ಚತುರ್ದಶಿ, ಭೂತ ಚತುರ್ದಶಿ ಎಂಬ ಹೆಸರುಗಳಿಂದಲೂ ಕರೆಯಲಾಗುತ್ತದೆ. ಅಶ್ವಯುಜ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯಂದು ಇದನ್ನು ಆಚರಿಸಲಾಗುತ್ತದೆ. ಈ ದಿನವು ಅರಸನಾಗಿದ್ದ Narakasura ನನ್ನು ಕೃಷ್ಣನು ಕೊಂದ ದಿನವಾಗಿದ್ದು, Narakasura ನ ಸೆರೆಯಲ್ಲಿದ್ದ ಸ್ತ್ರೀಯರೆಲ್ಲರ ವಿಮೋಚನೆಯಾದ ದಿನವೆಂದೂ ಕೃಷ್ಣನ ವಿಜಯದ ದಿನವೆಂದು ಆಚರಿಸಲಾಗುತ್ತದೆ. ಪೂರ್ವದಲ್ಲಿ ಪ್ರಾಗ್ಜ್ಯೋತಿಷ ಪಟ್ಟಣದಲ್ಲಿ Narakasura ನೆಂಬ ಅರಸ ಆಳ್ವಿಕೆ ಮಾಡುತ್ತಿದ್ದ. ಅವನು ವರುಣನಿಂದ ಛತ್ರವನ್ನು, ಅದಿತಿಯ ಕುಂಡಲಗಳನ್ನು, ಮೇರು ಪರ್ವತದಲ್ಲಿ ವಿಜೃಂಭಿಸುತ್ತಿದ್ದ ಮಣಿಪರ್ವತವನ್ನು ವಶ ಮಾಡಿಕೊಂಡಿದ್ದ. ಇಷ್ಟಲ್ಲದೆ ನಾನಾ ರಾಜ ಮಹಾರಾಜರುಗಳ ಎದೆಯನ್ನು ಸೀಳಿ ಬಲಾತ್ಕಾರದಿಂದ 16,000 ನಾರಿಯರನ್ನು ತಂದು ಇರಿಸಿಕೊಂಡಿದ್ದ. ಈ ಪಟ್ಟಣವನ್ನು ಪ್ರವೇಶಿಸುವುದು ಬಹಳ ಕಷ್ಟಕರವಾಗಿದ್ದಿತು. ಈ ಪಟ್ಟಣವು ಶಸ್ತ್ರದುರ್ಗ, ಜಲದುರ್ಗ, ಅಗ್ನಿದುರ್ಗ ಮತ್ತು ವಾಯುದುರ್ಗಗಳಿಂದ ಆವರಿಸಿ ವೈರಿಗಳ ಪಾಲಿಗೆ ಅಭೇದ್ಯವಾಗಿತ್ತು. ಇದರೊಂದಿಗೆ ಇವನ ಮಂತ್ರಿ ಮುರಾಸುರ ಎಂಬುವವನ ಪಾಶವು 10,000 ಕಬ್ಬಿಣದ ಸರಪಳಿಗಳಿಂದ ಸುತ್ತುವರಿದಿತ್ತು. ಇದನ್ನೆಲ್ಲ ತಿಳಿದುಕೊಂಡಿದ್ದ Sri Krishna Narakasura ನನ್ನು ಮಟ್ಟ ಹಾಕಲು ಹೊರಟ. ತನ್ನ ನಂದಕ ಖಡ್ಗದಿಂದ ಮುರಾಸುರನ ಪಾಶವನ್ನು ತುಂಡರಿಸಿದ. ಕೌಮೋದಕಿ ಗದೆಯಿಂದ ಪರ್ವತದುರ್ಗವನ್ನು, ಸುದರ್ಶನ ಚಕ್ರದಿಂದ ಅಗ್ನಿದುರ್ಗ, ಜಲದುರ್ಗ, ವಾಯುದುರ್ಗಗಳನ್ನು ಪುಡಿ ಮಾಡಿದ. ರೊಚ್ಚಿಗೆದ್ದ ಮುರಾಸುರ ಘೋರ ಯುದ್ಧವನ್ನು ಮಾಡಿದ. ಕೃಷ್ಣ ಸುದರ್ಶನ ಚಕ್ರದಿಂದ ಮುರಾಸುರನ ಶಿರವನ್ನು ಸೀಳಿ ಹಾಕಿದ. ನಂತರ ಮುರಾಸುರನ 7 ಮಂದಿ ಮಕ್ಕಳು ಯುದ್ಧಕ್ಕೆ ಧುಮುಕಿ ಕೃಷ್ಣನಿಂದ ಹತರಾದರು. ನಂತರ Narakasura ನನ್ನು ಕೃಷ್ಣ ಎದುರುಗೊಂಡ. Narakasura ನು ಶೂಲಾಯುಧವನ್ನು ಪ್ರಯೋಗಿಸಲು ಕೈಗೆತ್ತಿಕೊಳ್ಳುತ್ತಿದ್ದಂತೆ ಕೃಷ್ಣನು ಚಕ್ರಾಯುಧದಿಂದ ಅವನ ತಲೆಯನ್ನು ಹಾರಿಸಿಬಿಟ್ಟ. ಹೀಗೆ Narakasura ನ ಸಂಹಾರ ಆದ ಮೇಲೆ ಸಾಧು ಸಜ್ಜನರೆಲ್ಲ ನಿಟ್ಟುಸಿರು ಬಿಟ್ಟರು. Narakasura ನ ಸೆರೆಯಲ್ಲಿದ್ದ 16,000 ಸ್ತ್ರೀಯರೂ ತಮ್ಮನ್ನು ಕಾಪಾಡಿದ ಕೃಷ್ಣನೇ ಕೈ ಹಿಡಿಯಬೇಕೆಂದು ಬೇಡಿಕೊಂಡರು. ನಂತರ ಕೃಷ್ಣ ಅವರೆಲ್ಲರನ್ನೂ ವರಿಸಿದ. ಹೀಗೆ ಕೃಷ್ಣನು Narakasura ನನ್ನು ಸಂಹರಿಸಿದ ದಿನವೇ ನರಕ ಚತುರ್ದಶಿಯಾಗಿದೆ.
ಉತ್ತರ ಭಾರತದ ಕೆಲವು ಕಡೆಗಳಲ್ಲಿ ಕಾಳಿ ಚೌದಸ್ ಎಂದು ಈ ಹಬ್ಬವನ್ನು ಕರೆಯುವ ಹಿನ್ನೆಲೆಯಲ್ಲಿ Narakasura ನನ್ನು ಕೊಂದವಳು ಮಹಾಕಾಳಿ ಎಂದು ನಂಬಲಾಗಿದೆ. ಇನ್ನೊಂದು ಅರ್ಥದಲ್ಲಿ ಕಾಲಿ ಎಂದರೆ ಕತ್ತಲೆಯಾಗಿದ್ದು, ಚೌದಾಸ್ ಎಂದರೆ 14ನೆಯದು ಅಥವಾ ಚತುರ್ದಶಿಯಾಗಿದೆ. ಎಂದರೆ ಕತ್ತಲನ್ನು ಓಡಿಸುವ ಚತುರ್ದಶಿ ಎಂದರ್ಥ. ಎಣ್ಣೆ, ಹೂವುಗಳು, ಶ್ರೀಗಂಧಗಳಿಂದ ದೇವರನ್ನು ಪೂಜಿಸುವುದು ಈ ದಿನದ ವಿಶೇಷವಾಗಿದೆ. ಈ ದಿನವನ್ನು ಸುಗ್ಗಿಯ ಆಚರಣೆಯಾಗಿಯೂ ಸಂಭ್ರಮಿಸಲಾಗುತ್ತದೆ. ಈ ದಿನ ಖಾದ್ಯಗಳನ್ನು ಪುಡಿ ಮಾಡಿದ ಅರೆ ಬೇಯಿಸಿದ ಅವಲಕ್ಕಿಯಿಂದ ತಯಾರಿಸಲಾಗುತ್ತದೆ. ಈ ಅಕ್ಕಿಯನ್ನು ಆ ಸಮಯದಲ್ಲಿ ಲಭ್ಯವಿರುವ ತಾಜಾ ಕೊಯ್ಲಿನಿಂದ ತೆಗೆದುಕೊಳ್ಳಲಾಗುತ್ತದೆ. ಈ ಪದ್ಧತಿಯು ಪಶ್ಚಿಮ ಭಾರತದಲ್ಲಿ ವಿಶೇಷವಾಗಿ ಗಮನಿಸಬಹುದು. ಈ ಹಬ್ಬವನ್ನು ದಕ್ಷಿಣ ಭಾರತದಲ್ಲಿ ಬೆಳಗ್ಗೆ ನಸುಕಿನಲ್ಲಿಯೇ ಎದ್ದು ಅಭ್ಯಂಜನ ಸ್ನಾನ ಮಾಡುವ ಮೂಲಕ ಆರಂಭಿಸಿ ದೇವರ ಮುಂದೆಯೂ ಮನೆಯ ಮುಂದೆಯೂ ದೀಪಗಳನ್ನು ಹಚ್ಚಿ ಆಚರಿಸಲಾಗುತ್ತದೆ. ಇದನ್ನು ಭೋಗಿ ಹಬ್ಬವೆಂದು ಕರೆಯಲಾಗುತ್ತದೆ.